ನಾವು ಏನೇ ಖರೀದಿ ಮಾಡುವ ಮುಂಚೆ ಡೇಟ್ ಬಾರ್ ಇದೆಯಾ, ಆಹಾರ ಪದಾರ್ಥಕ್ಕೆ ISI mark ಇದೆಯಾ ಎಲ್ಲವನ್ನ ಹೆಚ್ಚು ಬಾರಿ ಪರಿಶೀಲಿಸಿ ಖರೀದಿ ಮಾಡ್ತೀವಿ. ಆದರೆ ಪಾತ್ರೆ ಖರೀದಿ ಮಾಡುವಾಗ ಆಕರ್ಷಕವಾಗಿ ಕಾಣೋದ್ರ ಮೇಲೆ ಮಾತ್ರ ಫೋಕಸ್ ಮಾಡ್ತೀವಿ. ISI mark ಇದೆಯಾ ಅಂತ ಎಂದಾದ್ರೂ ಯೋಚನೆ ಮಾಡಿದ್ಯಾ? ಇದರಿಂದ ಉಪಯೋಗ ಏನು ಅನ್ನೋದಾದ್ರೂ ಚಿಂತಿಸಿದ್ದೀವಾ? ಈಗ ಐಎಸ್ಐ ಬಗ್ಗೆ ಚಿಂತೆ ಮಾಡಿದ್ರೆ ಈ ಸ್ಟೋರಿ ನೋಡಿ. ಇದರಿಂದ ಏನೆಲ್ಲ ಲಾಭ ಇದೆ, ಎಷ್ಟು ಒಳಿತು ಅಂತ ಡೀಟೇಲ್ಸ್ ನೋಡ್ಕೊಂಡು ಬನ್ನಿ. ತಿಂಗಳ ವೇತನ ಅಕೌಂಟ್ಗೆ ಬೀಳ್ತಿದ್ದಂತೆ ಮಾರುಕಟ್ಟೆ, ಶಾಪಿಂಗ್ ಮಾಲ್ಗಳಲ್ಲಿ ಖರೀದಿ ಭರಾಟೆ ಜೋರಾಗೇ ಇರುತ್ತೆ. ಪ್ರತಿ ವಸ್ತು, ಆಹಾರ ಪದಾರ್ಥ ಖರೀದಿ ಮಾಡುವಾಗ ಡೇಟ್ ಬಾರ್, ISI mark ಖುದ್ದಾಗಿ ಪರಿಶೀಲನೆ ಮಾಡೋದು ವಾಡಿಕೆ. ಆದ್ರೆ ಸಾಮಾನ್ಯವಾಗಿ ನಾವು ಅಡುಗೆ ಸಾಮಾನು ಖರೀದಿ ಮಾಡುವಾಗ ಆಕರ್ಷಕವಾಗಿ ಇರಬೇಕು. ಉದ್ದ, ಅಗಲ, ಆಕಾರ ನೋಡೋದು ಸಾಮಾನ್ಯ. ಜೊತೆಗೆ ಗುಣಮಟ್ಟಕ್ಕೆ ತಕ್ಕಂತೆ ಅದಕ್ಕೆ ವಿಧಿಸುವ ಹಣ ಯೋಗ್ಯವಾಗಿದೆಯೇ, ಯಾವ ಅಡುಗೆ ಸಾಮಾನಿಗೆ ಎಷ್ಟು ಹಣ ಕೊಡಬಹುದು ಎಂಬುದನ್ನ ಆಲೋಚಿಸೋದು ವಾಡಿಕೆ. ಈ ಪಾತ್ರೆಗಳಿಗೆ ಐಎಸ್ಐ ಗುರುತು ಕಡ್ಡಾಯ. ಆದ್ರೆ ಇನ್ಮುಂದೆ ಅಡುಗೆಗೆ ಬಳಸುವ ಅಲ್ಯೂಮಿನಿಯಂ ಮತ್ತು ಸ್ಟೇನ್ಲೆಸ್ ಸ್ಟೀಲ್ ಪಾತ್ರೆಗಳಿಗೆ ಐಎಸ್ಐ ಗುರುತು ಕಡ್ಡಾಯ ಎಂದು ಕೇಂದ್ರ ಸರ್ಕಾರ ಹೇಳಿದೆ. ಈ ಸುರಕ್ಷತಾ ಮಾನದಂಡಗಳನ್ನ ಅನುಸರಿಸದಿದ್ರೆ ಕಾನೂನು ಕ್ರಮ ಎದುರಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದೆ. ಈ ಹಿನ್ನೆಲೆಯಲ್ಲಿ ಅಡುಗೆ ಪಾತ್ರೆಗಳಿಗೆ ಐಎಸ್ಐ ಗುರುತು ಹಾಕಲು ಕೇಂದ್ರ ಯಾಕೆ ಬಯಸ್ತಾ ಇದೆ, ಇದರಿಂದ ಆಗುವ ಪ್ರಯೋಜನಗಳೇನು ಎಂಬುದರ ಮಾಹಿತಿ ಹೀಗಿದೆ. ಅಡುಗೆ ಪಾತ್ರೆಗಳಿಗೆ ಐಎಸ್ಐ ಗುರುತು ಏಕೆ? ಉದ್ಯಮ ಮತ್ತು ಆಂತರಿಕ ವ್ಯಾಪಾರದ ಉತ್ತೇಜನಾ ಇಲಾಖೆ ಅಡುಗೆ ಪಾತ್ರೆಗಳಲ್ಲಿ ಐಎಸ್ಐ ಗುರುತನ್ನ ನಮೂದಿಸಲು ನಿರ್ದೇಶನವನ್ನ ನೀಡಿದೆ. ಐಎಸ್ಐ ಗುರುತಿನಿಂದ ಗ್ರಾಹಕರಿಗೆ ಗುಣಮಟ್ಟದ ಉತ್ಪನ್ನಗಳನ್ನ ನೀಡಲು ಸಾಧ್ಯವಾಗಲಿದೆ. Bureau of Indian Standards I S I ಗುರುತು ಹೊಂದಿರುವ ಪಾತ್ರೆಗಳನ್ನ ತಯಾರಿಸುವುದು, ಆಮದು ಮಾಡಿಕೊಳ್ಳುವುದು, ಮಾರಾಟ ಮಾಡುವುದು, ವಿತರಿಸುವುದು ಅಥವಾ ಸಂಗ್ರಹಿಸದಂತೆ ಎಚ್ಚರಿಕೆ ನೀಡಿದೆ. ಈ ಆದೇಶಗಳನ್ನ ಪಾಲಿಸದವರ ವಿರುದ್ಧ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳುವುದು ಎಂದು ಹೇಳಿದೆ. ಗ್ರಾಹಕರ ಸುರಕ್ಷೆ ಮತ್ತು ಉತ್ಪನ್ನಗಳ ಗುಣಮಟ್ಟವನ್ನ ಹೆಚ್ಚಿಸಲು ಈ ಕ್ರಮಗಳನ್ನ ತೆಗೆದುಕೊಳ್ಳಲಾಗಿದೆ ಎಂದು ಕೇಂದ್ರ ಹೇಳಿದೆ. ಇದು ರಾಷ್ಟ್ರಮಟ್ಟದಲ್ಲಿ ಗುಣಮಟ್ಟ ಕಾಯ್ದುಕೊಳ್ಳಲು ನೆರವಾಗಲಿದೆ ಎಂದು ಬಿಎಸ್ಐ ಆಶಿಸಿದೆ. ಪಾತ್ರೆಗಳ ಗುಣಮಟ್ಟ ಮತ್ತು ಸುರಕ್ಷತೆಯನ್ನ ಖಚಿತಪಡಿಸಿಕೊಳ್ಳಲು ಕೋಡ್ಗಳು. ಅಡುಗೆ ಪಾತ್ರೆಗಳ ಗುಣಮಟ್ಟ ಮತ್ತು ಸುರಕ್ಷತೆಯನ್ನ ಖಚಿತಪಡಿಸಿಕೊಳ್ಳಲು ಬಿಐಎಸ್ ಭಾರತೀಯ ಸ್ಟ್ಯಾಂಡರ್ಡ್ ಆರ್ಗನೈಸೇಷನ್ ಕೋಡ್ಗಳನ್ನು ಅಭಿವೃದ್ಧಿಪಡಿಸಿದೆ. ಅಲ್ಯೂಮಿನಿಯಂ, ಸ್ಟೈನ್ಲೆಸ್ ಸ್ಟೀಲ್ ಪಾತ್ರೆ ಟೆಸ್ಟ್ ಕಡ್ಡಾಯ. ಇದು ಸ್ಟೇನ್ಲೆಸ್ ಸ್ಟೀಲ್ ಪಾತ್ರೆಗಳ ಗುಣಮಟ್ಟಕ್ಕಾಗಿ ಐಎಸ್ಐ ಒಂದು ನಾಲ್ಕು ಏಳು ಐದು ಆರು ಎರಡು ಸೊನ್ನೆ ಎರಡು ಎರಡು ಕೋಡ್ ಮತ್ತು ಅಲ್ಯೂಮಿನಿಯಂ ಪಾತ್ರೆಗಳ ಗುಣಮಟ್ಟಕ್ಕಾಗಿ ಐಎಸ್ಐ ಒಂದು ಆರು ಆರು ಸೊನ್ನೆ ಎರಡು ಸೊನ್ನೆ ಎರಡು ನಾಲ್ಕು ಕೋಡನ್ನು ಅಳವಡಿಸಿಕೊಂಡಿದೆ. ಈ ಗುಣಮಟ್ಟದ ಸಂಕೇತಗಳು ಹಡಗುಗಳ ವಿನ್ಯಾಸ ಮತ್ತು ಸಲಕರಣೆಗಳನ್ನು ಆಧರಿಸಿವೆ. ಅಲ್ಯೂಮಿನಿಯಂ ಪಾತ್ರೆಗಳು stain test, medical shock test, heat shock test, dry heat test, ಲೇಪನ ದಪ್ಪದಂತಹ ಪರೀಕ್ಷೆಗಳಿಗೆ ಒಳಗಾಗಬೇಕು.
ಅಡುಗೆ ಪಾತ್ರೆ ಖರೀದಿಸುವಾಗ ISI mark ಪರಿಶೀಲಿಸಿ. ಅಡುಗೆ ಮನೆಯಲ್ಲಿರುವ ಪಾತ್ರೆಗಳು ಮತ್ತು ಇತರ ವಸ್ತುಗಳು ನಿಮ್ಮ ಆರೋಗ್ಯದೊಂದಿಗೆ ಬಹಳಷ್ಟು ಸಂಬಂಧ ಹೊಂದಿವೆ. ಅಡುಗೆ ಮನೆಗೆ ಈ ಪಾತ್ರೆಗಳನ್ನ ಖರೀದಿಸುವಾಗ ಈ ವಿಷಯಗಳನ್ನ ನೆನಪಿನಲ್ಲಿಡಿ. ಬಿಐಎಸ್ನ ಕಟ್ಟುನಿಟ್ಟಾದ ಮಾನದಂಡಗಳು ಅಡುಗೆ ಸಲಕರಣೆಗಳ ಸುರಕ್ಷತೆ ಮತ್ತು ಗುಣಮಟ್ಟವನ್ನ ಖಚಿತಪಡಿಸುತ್ತದೆ. ಕಠಿಣ ಪರೀಕ್ಷೆ ಮತ್ತು ಪ್ರಾಮಾಣೀಕರಣ ಪ್ರಕ್ರಿಯೆಗಳನ್ನ ಅನುಷ್ಠಾನಗೊಳಿಸುವ ಮೂಲಕ ಗ್ರಾಹಕರನ್ನ ಕೆಳದರ್ಜೆಯ ಉತ್ಪನ್ನಗಳಿಂದ ರಕ್ಷಿಸಬಹುದು. ಇನ್ಮುಂದೆ ಪಾತ್ರೆಗಳನ್ನ ಖರೀದಿಸುವಾಗ ISI mark ಅನ್ನ ಗಮನಿಸೋದನ್ನ ಮರೆಯದಿರಿ. ಆಹಾರ ಕೊಳ್ಳೋದ್ರ ಜೊತೆಗೆ ಅದನ್ನ ತಿನ್ನಲು ಬಳಸುವ ಪಾತ್ರೆಯು ಆರೋಗ್ಯಕ್ಕೆ ಅಷ್ಟೇ ಮುಖ್ಯವಾಗಿರುತ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.